ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಯಾರ್ಯಾರನ್ನ Follow ಮಾಡ್ತಾ ಇದ್ದೀರಾ ಅಂತ ನಿಮ್ಮನ್ನ Follow ಮಾಡ್ದಲೇ ಅವ್ರಿಗೆ ಗೊತ್ತಾಗೋದೇ ಇಲ್ಲ ಈ ಸೆಟ್ಟಿಂಗ್ ಆನ್ ಮಾಡೋದ್ರಿಂದ. ಮತ್ತೆ ನಿಮ್ಗೆ ಯಾರಾದ್ರೂ ಸುಮ್ನೆ ತೊಂದರೆ ಕೊಡ್ತಾ ಇರ್ತಾರೆ, ಮೆಸೇಜ್ ಮಾಡೋದು ಇಲ್ಲಾಂದ್ರೆ ಟ್ಯಾಗ್ ಮಾಡೋದು, ಫೋಟೋಸು ಏನಾದ್ರೂ ಪ್ರಾಬ್ಲಮ್ ಆಗ್ತಿರುತ್ತೆ. ಅದನ್ನ ಹೆಂಗ್ ಲಿಮಿಟ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಗಾಯ್ಸ್, ಫಸ್ಟ್ ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ಮೇಲೆ ಇಲ್ಲಿ ಡೌನ್ ಅಲ್ಲಿ ಪ್ರೊಫೈಲ್ ಐಕಾನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಏನ್ ಮಾಡ್ತೀರಾ, ನೆಕ್ಸ್ಟ್ ಈ ತ್ರೀ ಲೈನ್ಸ್ ಮೇಲ್ಗಡೆ ಟಾಪ್ ರೈಟ್ ಅಲ್ಲಿ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಸರ್ಚ್ ಬಾರ್ ಇದೆಯಲ್ಲ ಇಲ್ಲಿ, ಈ ಸರ್ಚ್ ಬಾರ್ ಮೇಲೆ ಲಿಮಿಟ್ ಇಂಟರಾಕ್ಷನ್ ಅಂತ ಟೈಪ್ ಮಾಡಿ. ನೋಡಿ, ಇದೇ ಬಂದ್ಬಿಡ್ತು, LIM ಅಂತ ಕೊಡ್ತೀನಿ, ಲಿಮಿಟ್ ಇಂಟರಾಕ್ಷನ್. ಇದ್ರಲ್ಲಿ ನೀವು ಎರಡು ಸೆಟ್ಟಿಂಗ್ಸ್ ನ ಆನ್ ಮಾಡಬೇಕು. First option down blue colour ಅಲ್ಲಿ ಇದೆಯಲ್ಲ ಟರ್ನ್ ಆನ್ ಅಂತ, we won't let people to know you have turn this on ಅಂತ, ಇದನ್ನ ಫಸ್ಟ್ ಟರ್ನ್ ಆನ್ ಮಾಡ್ಕೊಬೇಕು. ಟರ್ನ್ ಆಯ್ತಾ, ಟರ್ನ್ ಆನ್ ಲಿಮಿಟ್ಸ್ ಆಯ್ತು. Next who will be limited, recent followers and accounts that follow you, that don't follow you, ಇವೆರಡು. ಸೆಕೆಂಡ್ ಆಪ್ಷನ್ ಇದೆಯಲ್ಲ ಇಲ್ಲಿ, who will be limited, recent followers and accounts that don't follow you, ಅವ್ರನ್ನ ಲಿಮಿಟ್ ಮಾಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಈ ಲಾಸ್ಟ್ ಆಪ್ಷನ್ ಇದೆಯಲ್ಲ accounts that don't follow you, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಆಫ್ ಆಗಿದ್ರೆ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಂಡ್ರೆ ಆಯ್ತು. ನಿಮ್ಮನ್ನ ಯಾರು Follow ಮಾಡ್ತಿರಲ್ವೋ ಅವ್ರಿಗೆ ನೀವು ಯಾರನ್ನ Follow ಮಾಡ್ತಿದ್ದೀರಾ ಅಂತ ಗೊತ್ತಾಗೋದಿಲ್ಲ. ಅದೊಂದು. ಆಮೇಲೆ ನಿಮ್ಗೆ ಯಾರನ್ನ ತೊಂದರೆ ಕೊಡ್ತಾ ಇದ್ರೆ ಅದೆಲ್ಲ ಲಿಮಿಟ್ ಆಗೋಗುತ್ತೆ. ಸುಮ್ಮನೆ ನಿಮಗೆ ಮೆಸೇಜ್ ಮಾಡೋದು, ಫೋಟೋಸ್ ಟ್ಯಾಗ್ ಮಾಡೋದು, ಈ ತರ ಏನಾದ್ರು ಪ್ರಾಬ್ಲಮ್ ಮಾಡ್ತಿರ್ತಾರಲ್ಲ ಅಂಥದ್ದೆಲ್ಲ ಲಿಮಿಟ್ ಆಗೋಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ರೋ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅಲ್ಲಿ Follow ಮಾಡಿ. ಮತ್ತು ಯೂಟ್ಯೂಬ್ ಚಾನಲಲ್ಲೂ ತುಂಬಾ ವಿಡಿಯೋಸ್ ಪ್ಲೇ ಲಿಸ್ಟ್ ಎಲ್ಲ ಮಾಡಿದ್ದೀನಿ, ಒಳ್ಳೆ ಎಜುಕೇಶನಲ್ ಕಂಟೆಂಟ್ಸ್ ಇರುತ್ತೆ. ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.